ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಮೊರಾರ್ಜಿ ದೇಸಾಯಿ ಆರನೇ ತರಗತಿ ಪ್ರವೇಶಕ್ಕಾಗಿ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಕೆ ಪ್ರಾರಂಭ ಆಗಿದೆ. ಹಾಗಾದರೆ ಮುಖ್ಯವಾಗಿ ಅರ್ಜಿ ಎಲ್ಲಿ ಸಲ್ಲಿಸಬೇಕು ಹಾಗೂ ಎಷ್ಟು ಖಾಲಿ ಸೀಟುಗಳಿವೆ, ಕರ್ನಾಟಕ ರಾಜ್ಯಾದ್ಯಂತ ಎಷ್ಟು ಖಾಲಿ ಸೀಟುಗಳಿವೆ, ಯಾವ ಕ್ಯಾಟಗರಿಗೆ ಎಷ್ಟಿವೆ ಹಾಗೂ ಅರ್ಹತೆ, ಈ ಒಂದು ಎಲಿಜಿಬಲ್ ಆಗಲು ಮೊರಾರ್ಜಿ ದೇಸಾಯಿ ಅಪ್ಲಿಕೇಶನ್ಗೆ ಅಥವಾ ಪ್ರವೇಶ ಪರೀಕ್ಷೆಗೆ ಎಲಿಜಿಬಲ್ ಆಗಲು ಅರ್ಹತೆ ಏನಿರಬೇಕು, ಆಮೇಲೆ ಕೊನೆಯ ದಿನಾಂಕ ಎಷ್ಟು, ಅರ್ಜಿ ಸಲ್ಲಿಸಲು ಏನೆಲ್ಲ ದಾಖಲಾತಿಗಳು ಬೇಕಾಗುತ್ತೆ, ಪ್ರಶ್ನೆ ಪತ್ರಿಕೆ ಹೇಗಿರುತ್ತೆ, ಯಾವೆಲ್ಲ ಒಂದು ವಿಷಯಗಳು ಒಳಗೊಂಡಿರುತ್ತವೆ ಅನ್ನೋ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳಕ್ತಾರೆ. ಈ ಒಂದು ವಿಡಿಯೋವನ್ನು ಮಿಸ್ ಮಾಡದೆ ಪೂರ್ಣವಾಗಿ ನೋಡಿ. ಯಾವೆಲ್ಲ ವಿದ್ಯಾರ್ಥಿಗಳ ಪೋಷಕರು ಈ ಒಂದು ಮೊರಾರ್ಜಿ ದೇಸಾಯಿಗಾಗಿ ಅಪ್ಲಿಕೇಶನ್ ಹಾಕಲು ವೇಟ್ ಮಾಡ್ತಾ ಇದ್ದಾರೆ, ಪ್ರತಿಯೊಬ್ಬರಿಗೂ ಈ ಒಂದು ಮಾಹಿತಿಯ ವಿಡಿಯೋವನ್ನು ಶೇರ್ ಮಾಡಿ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಕೂಡ ಮಾಡ್ಕೊಳ್ಳಿ. ಈ ರೀತಿ ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ಗಳು ಆದಷ್ಟು ಬೇಗನೆ ಮೊದಲಿಗೆ ನೀವು ತಿಳಿದುಕೋರಾಗ್ತೀರ. ಪ್ರತಿಯೊಬ್ಬ ಪೋಷಕರ ಗಮನಿಸಿ, ಕರ್ನಾಟಕ ಸರ್ಕಾರ ರಾಜ್ಯದಲ್ಲಿ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಮೊರಾರ್ಜಿ ದೇಸಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ, ಅಟಲ್ ಬಿಹಾರಿ ವಾಜಪೇಯಿ, ಶ್ರೀಮತಿ ಇಂದಿರಾ ಗಾಂಧಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ಸಂಗೊಳ್ಳಿ ರಾಯಣ್ಣ, ಕವಿರತ್ನ, ಗಾಂಧಿ ತತ್ವ, ಶ್ರೀ ನಾರಾಯಣಗುರು, ಪ್ರತಿಭಾನ್ವಿತ ಬಾಲಕಿಯರ ವಸತಿ ಶಾಲೆಗಳಿಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆರನೇ ತರಗತಿ ಪ್ರವೇಶಕ್ಕಾಗಿ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಕೆ ಪ್ರಾರಂಭವಾಗಿದೆ. ಪ್ರವೇಶ ಪರೀಕ್ಷೆ ದಾಖಲಾತಿ ಮಾರ್ಗಸೂಚಿಗಳನ್ನು ಆಲ್ರೆಡಿ ಕೆ ಇದವರು ಬಿಟ್ಟಿರ್ತಾರೆ, ಅಂದರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಬಿಟ್ಟಿರ್ತಾರೆ. ಮತ್ತೆ ಏನಾದರೂ ನಿಮಗೆ ಈ ಒಂದು ಸಂಬಂಧಪಟ್ಟಂತೆ ಕೇಳೋದಿದ್ರೆ, ಮಾಹಿತಿ ಕೇಳೋದಿದ್ರೆ zero eight zero two three four six zero four six zero ಈ ಒಂದು ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಕೂಡ ಕೇಳ್ಬೋದು. ಪ್ರತಿಯೊಬ್ಬ ಪೋಷಕರ ಗಮನಿಸಿ, ಈ ಒಂದು ಅರ್ಜಿ ಸಲ್ಲಿಕೆ ಎಲ್ಲ ಆನ್ಲೈನ್ ಸೆಂಟರ್ಗಳಲ್ಲಿ ಅಪ್ಲಿಕೇಶನ್ ಹಾಕಲು ಬರೋದಿಲ್ಲ. ಇದು ಮುಖ್ಯವಾಗಿ ಪ್ರತಿಯೊಬ್ಬ ಪೋಷಕರು ಗಮನಿಸಬೇಕು. ಈ ಒಂದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಆಗಿರಲಿ, ನಾನು ತಿಳಿಸಿರುವಂಥ ಮೇಲೆ ತಿಳಿಸಿರುವಂಥ ಹಲವಾರು ವಸತಿ ಶಾಲೆಗಳಿಗೆ ಅರ್ಜಿ ಸಲ್ಲಿಸಲು ಆನ್ಲೈನ್ ಮುಖಾಂತರ ಹೊರಗಡೆ ಆನ್ಲೈನ್ ಮುಖಾಂತರ ಹಾಕಲು ಬರೋದಿಲ್ಲ. ಹಾಗಾದರೆ ಯಾವುದಾದ್ರೂ ಒಂದು ವಸತಿ ಶಾಲೆಗೆ ಹೋಗಿಯೇ ನೀವು ಈ ಒಂದು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಪ್ರತಿಯೊಬ್ಬ ಪೋಷಕರ ಗಮನಿಸಿ, ಹೊರಗಡೆ ಇರುವಂಥ ಎಲ್ಲ ಆನ್ಲೈನ್ ಸೆಂಟರ್ಗಳಲ್ಲಿ ಈ ಒಂದು ಅಪ್ಲಿಕೇಶನ್ ಹಾಕಲು ಬರೋದಿಲ್ಲ. ಕರ್ನಾಟಕದ ವಸತಿ ಶಿಕ್ಷಣ ಸಂಸ್ಥೆದ ಸಂಘೆಯ ವ್ಯಾಪ್ತಿಯಲ್ಲಿರುವಂಥ ವಸತಿ ಶಾಲೆ ಅಥವಾ ಕಾಲೇಜುಗಳಲ್ಲಿ ಈ ಒಂದು ಅಪ್ಲಿಕೇಶನ್ಗಳನ್ನು ಸಲ್ಲಿಸ್ತಾರೆ. ಹಾಗಾದರೆ ನಿಮ್ಮ ಸಮೀಪದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಆಗಿರಲಿ, ಅಟಲ್ ಬಿಹಾರಿ ವಸತಿ ಶಾಲೆ ಆಗಿರಲಿ, ಈ ರೀತಿ ವಸತಿ ಶಾಲೆಗಳಿಗೆ ಭೇಟಿಯಾಗಿ ಈ ಒಂದು ಅರ್ಜಿ ಸಲ್ಲಿಸೋದು ನೀವು ಅಲ್ಲಿ ಎಲ್ಲ ಡಾಕ್ಯುಮೆಂಟ್ಸ್ಗಳು ತೆಗೆದುಕೊಂಡು ಹೋಗಿ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ತೆಗೆದುಕೊಂಡು ಹೋಗಬೇಕು ಅನ್ನೋ ಬಗ್ಗೆ ನಾನು ಮುಂದೆ ತಿಳಿಸ್ತಾ ಇದ್ದೀನಿ. ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ವಸತಿ ಶಾಲೆಗಳ ಅನ್ವಯ ಎಷ್ಟೆಲ್ಲ ಸೀಟುಗಳು ಖಾಲಿ ಇವೆ ಮುಖ್ಯವಾಗಿ ನೋಡಿ. ವಸತಿ ಶಾಲೆಯ ಮಾದರಿ, ಶಾಲೆಗಳ ಸಂಖ್ಯೆ, ಆರನೇ ತರಗತಿ ಪ್ರತಿ ಶಾಲೆಯ ಮಂಜೂರಾತಿ ಸಂಖ್ಯೆ, ಅದರಂತೆ ಲಭ್ಯ ಇರುವ ಒಟ್ಟು ಸ್ಥಾನಗಳು. ಇಲ್ಲಿ ಒಂದನೇದಾಗಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಮೂರ್ನೂರ ಎಂಬತ್ನಾಲ್ಕು ಶಾಲೆಗಳ ಸಂಖ್ಯೆ ಇವೆ. ಅದರಲ್ಲಿ ಐವತ್ತು ಸೀಟು, ಒಂದು ಶಾಲೆಗೆ ಐವತ್ತು ಸೀಟು. ಅದರಂತೆ ಟೋಟಲ್ ಒಟ್ಟು ಸ್ಥಾನಗಳು ಹತ್ತೊಂಬತ್ತು ಸಾವಿರದ ಮೂರ್ನೂರ ನಲವತ್ತು. ಕಿತ್ತೂರಾಣಿ ಚೆನ್ನಮ್ಮ ಒಂದೂರ ಐವತ್ತೊಂಬತ್ತು ಶಾಲೆಗಳು, ಐವತ್ತು ಸೀಟುಗಳು. ಇಲ್ಲಿ ಒಂದು ಶಾಲೆಗೆ ಐವತ್ತು ಸೀಟು. ಹಾಗಾದರೆ ಏಳು ಸಾವಿರದ ಒಂಬೈನೂರ ಎಂಬತ್ತು ಸೀಟುಗಳಿವೆ. ಅದರಂತೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆಗೆ ಒಂದೂರ ಇಪ್ಪತ್ತಾರು ಒಟ್ಟು ಶಾಲೆಗಳಿವೆ. ಐವತ್ತು ಸೀಟು ಒಂದು ಶಾಲೆಗೆ ಐವತ್ತು ಸೀಟು ಆರು ಸಾವಿರದ ಮೂರುನೂರ ಹತ್ತು. ಈ ರೀತಿ ಇಂದಿರಾ ಗಾಂಧಿ ಶಾಲೆಗೆ ಆಗಿರಲಿ ನಾಲ್ಕು ಸಾವಿರದ ಎಂಟುನೂರ ಟೋಟಲ್ ಆಗಿ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಶಾಲೆಗೆ ಒಟ್ಟು ಐವತ್ತು ಒಂದು ಸೀಟುಗಳಿವೆ. ಅಲಿಮಾರಿ ವಸತಿ ಶಾಲೆಗೆ ಒಂದೂರ ಐವತ್ತು, ಸಂಗೊಳ್ಳಿ ರಾಯಣ್ಣ ವಸತಿ ಶಾಲೆಗೆ ಐವತ್ತು, ಕವಿರತ್ನ ವಸತಿ ಶಾಲೆಗೆ ಐವತ್ತು, ಗಾಂಧಿ ತತ್ವ ವಸತಿ ಶಾಲೆಗೆ ಒಂದೂರ ಇಪ್ಪತ್ತು, ಶಿಕ್ಷಣ ಇಲಾಖೆಯಿಂದ ವರ್ಗಾವಣೆಗೊಂಡ ವಸತಿ ಶಾಲೆಗೆ ಹದಿನೇಳು ನೂರು, ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆಗೆ ದೇವನಹಳ್ಳಿ ವಸ್ ದೇವನಹಳ್ಳಿ ವಸತಿ ಶಾಲೆಗೆ ಐವತ್ತು ಸೀಟುಗಳು ಮಾತ್ರ ಮಂಜೂರಾಗಿದೆ, ಒಂದು ಸಾವಿರದ ಎರಡುನೂರ ಐವತ್ತು ಒಟ್ಟು ಸೀಟುಗಳು. ಇಲ್ಲಿ ಶ್ರೀ ನಾರಾಯಣಗುರು ವಸತಿ ಶಾಲೆಗೆ ಎರಡುನೂರು. ಈ ರೀತಿ ನಲವತ್ತೊಂದು ಸಾವಿರದ ಐದುನೂರು ಒಟ್ಟು ಸೀಟುಗಳು ಎಲ್ಲ ವಸತಿ ಶಾಲೆಗಳಿಗೆ ನಿಗದಿ ಆಗಂತೆ ಎಷ್ಟು ಒಟ್ಟು ನಲವತ್ತೊಂದು ಸಾವಿರದ ಐದುನೂರು ಸೀಟುಗಳು ಇರುತ್ತವೆ. ಹಾಗಾದರೆ ಇಲ್ಲಿ ಮುಖ್ಯವಾಗಿ ನೋಡಿ, ಆರನೇ ತರಗತಿ ಲಭ್ಯ ಇರುವ ಸೀಟುಗಳ ಪೈಕಿ ವಿಶೇಷ ವರ್ಗದ ಮಕ್ಕಳಿಗೆ ಇಪ್ಪತ್ತು ಸಾವಿರದ ಏಳ್ನೂರ ಐವತ್ತು, ಶೇಕಡ ಐವತ್ತರಷ್ಟು ಸೀಟುಗಳನ್ನು ನೇರ ಪ್ರವೇಶಾತಿ ಮೂಲಕ ಮತ್ತು ಪ್ರವೇಶ ಪರೀಕ್ಷೆ ಮೂಲಕ ಲಭ್ಯ ಇರುವ ಇಪ್ಪತ್ತು ಸಾವಿರದ ಏಳ್ನೂರ ಐವತ್ತು ಸೀಟು ಶೇಕಡ ಐವತ್ತು ಸೀಟುಗಳನ್ನು ಪ್ರವೇಶ ಪರೀಕ್ಷೆ ಮೂಲಕ ಹಂಚಿಕೆ ಮಾಡಲಾಗುತ್ತೆ. ಐವತ್ತರಷ್ಟು ವಿಶೇಷ ವರ್ಗದ ಮಕ್ಕಳಿಗೆ ಹಾಗೂ ಐವತ್ತರಷ್ಟು ಅಂದರೆ ಶೇಕಡ ಐವತ್ತು ಪರ್ಸೆಂಟೇಜ್ರಷ್ಟು ಈ ಪ್ರವೇಶ ಪರೀಕ್ಷೆ ಮೂಲಕ ಹಂಚಿಕೆ ಮಾಡಲಾಗುತ್ತೆ ಅಂತ ತಿಳಿಸಿದ್ದಾರೆ. ಹಾಗಾದರೆ ಈಗ ಅರ್ಹತೆ ಏನಿರಬೇಕು ನೋಡೋಣ. ಪ್ರತಿಯೊಬ್ಬ ಪೋಷಕರು ಗಮನಿಸಿ, ಇದು ಎಲ್ಲ ಕಾಸ್ಟ್ನ ವಿದ್ಯಾರ್ಥಿಗಳು ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲಿ ಮುಖ್ಯವಾಗಿ ಜಾತಿ ಮತ್ತು ಆದಾಯ ಪ್ರಮಾಣಪತ್ರಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಇನ್ಕಮ್ ನಿಗದಿ ಮಾಡಿದ್ದಾರೆ ನೋಡಿ. ಹಿಂದುಳಿದ ವರ್ಗ ಹಿಂದುಳಿದ ವರ್ಗಕ್ಕೆ ಸೇರಿದ ಅಭ್ಯರ್ಥಿಗಳು ಸಕ್ಷಮ ಪ್ರಾಧಿಕಾರದಿಂದ ಚಾಲ್ತಿಯಲ್ಲಿರುವಂಥ ಜಾತಿ ಮತ್ತು ಆದಾಯ ಪ್ರಮಾಣಪತ್ರವನ್ನು ನಿಗದಿತ ನಮೂನೆಯಲ್ಲಿ ಹೊಂದಿರಬೇಕಾಗತ್ತೆ. ಅಂದರೆ ಕಾಸ್ಟ್ ಇನ್ಕಮ್ ನೀವು ಪಡೆದಿರಬೇಕಾಗತ್ತೆ, ಚಾಲ್ತಿಯಲ್ಲಿರಬೇಕು. ಹಿಂದುಳಿದ ವರ್ಗಕ್ಕೆ ಸೇರಿದ two A, two B, third A, third B ಅಭ್ಯರ್ಥಿಗಳ ಕುಟುಂಬಕ್ಕೆ ವಾರ್ಷಿಕ ಆದಾಯ ಒಂದು ಲಕ್ಷ ಮಿತಿ ಒಳಗಿರಬೇಕು. ನಿಮ್ಮ ಒಂದು ಕಾಸ್ಟ್ ಇನ್ಕಮಲ್ಲಿ two A, two B, third A, third B ಇದ್ದವರು ಒಂದು ಲಕ್ಷದ ಒಳಗಡೆ ಇರುವಂಥ ಇನ್ಕಮ್ ಸರ್ಟಿಫಿಕೇಟ್ ಮಾತ್ರ ಅಲ್ಲಿ ಆಕ್ಸೆಪ್ಟ್ ಆಗುತ್ತೆ, ಉಳಿದಂತೆ ಆಕ್ಸೆಪ್ಟ್ ಆಗೋದಿಲ್ಲ. ಆಮೇಲೆ ಪ್ರವರ್ಗ ಒಂದು ವಿದ್ಯಾರ್ಥಿಗಳಿಗೆ ಸೇರಿದ್ದಂಗೆ ಪ್ರವರ್ಗ ಒಂದು ವಿದ್ಯಾರ್ಥಿಗಳಿಗೆ ನಾವೊಂದು ಪ್ರವರ್ಗ ಒಂದು ಇರು ಕಾಸ್ಟ್ ಇರುವಂಥ ವಿದ್ಯಾರ್ಥಿಗಳಿಗೆ ಎರಡು ಲಕ್ಷ ಐವತ್ತು ಸಾವಿರಕ್ಕಿಂತ ಒಳಗಡೆ ಇರುವಂಥ ಆದಾಯ ಪ್ರಮಾಣಪತ್ರದಲ್ಲಿ ಹಚ್ಚಬೇಕಾಗತ್ತೆ. ಆಮೇಲೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗ ವಿದ್ಯಾರ್ಥಿಗಳಿಗೆ ಈ ಒಂದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗ ಸೇರಿದ ಅಭ್ಯರ್ಥಿಗಳು ಸಕ್ಷಮ ಪ್ರಾಧಿಕಾರದಿಂದ ಚಾಲ್ತಿಯಲ್ಲಿರುವಂಥ ಜಾತಿ ಮತ್ತು ಆದಾಯ ಪ್ರಮಾಣಪತ್ರವನ್ನು ಪಡೆದಿರಬೇಕಾಗತ್ತೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಕ್ಕೆ ಸೇರಿದ ಅಭ್ಯರ್ಥಿಯು ಕುಟುಂಬದ ವಾರ್ಷಿಕ ಆದಾಯ ಎರಡು ಲಕ್ಷ ಐವತ್ತು ಸಾವಿರಕ್ಕಿಂತ ಒಳಗಡೆ ಇರಬೇಕು. ಎರಡು ಲಕ್ಷ ಐವತ್ತು ಸಾವಿರಕ್ಕಿಂತ ಹೆಚ್ಚಿಗೆ ಇನ್ಕಮಲ್ಲಿ ಇದ್ದರೆ ಈ ಒಂದು ಅಪ್ಲಿಕೇಶನ್ ಸಲ್ಲಿಸಲು ಬರೋದಿಲ್ಲ. ಹಾಗಾದರೆ ಅರ್ಹತೆ ಏನಿರಬೇಕು ಇಲ್ಲಿ ಮುಖ್ಯವಾಗಿ ಕಾಸ್ಟ್ ಇನ್ಕಮ್ಗೆ ಸಂಬಂಧಪಟ್ಟಂತೆ ನಿಮಗೆ ಡೌಟ್ ಕ್ಲಿಯರ್ ಆಗಿ ಅಂತ ತಿಳ್ಕೊತೀನಿ. ಮತ್ತೆ ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ಅಭ್ಯರ್ಥಿ ಅರ್ಜಿ ಸಲ್ಲಿಸಲು ಇರಬೇಕಾದಂಥ ಅರ್ಹತೆಗಳು: ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸರ್ಕಾರದಿಂದ ಮಾನ್ಯತೆ ಪಡೆದ ಶಾಲೆಯಲ್ಲಿ ಐದನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಲು ಅರ್ಹತೆಯನ್ನು ಹೊಂದಿರುತ್ತಾರೆ. ದಾಖಲೆ ಪರಿಶೀಲನೆ ಸಂದರ್ಭದಲ್ಲಿ ಐದನೇ ತರಗತಿ ಉತ್ತೀರ್ಣರಾಗಿರುವ ಬಗ್ಗೆ ಅಂಕಪಟ್ಟಿ ಹೊಂದಿರಲೇಬೇಕಾಗುತ್ತೆ. ಕರ್ನಾಟಕ ರಾಜ್ಯದ ಖಾಯಂ ನಿವಾಸಿಯಾಗಿರಬೇಕು. ಒಂಬತ್ತರಿಂದ ಒಂಬತ್ತರಿಂದ ಒಂಬತ್ತನೇ ವರ್ಷದಿಂದ ಹದಿಮೂರು ವರ್ಷದ ವಯೋಮಾನದ ಆಗಿರಬೇಕು. ಅಂದರೆ ವಿದ್ಯಾರ್ಥಿ ಐದನೇ ವರ್ಷ ಐದನೇ ತರಗತಿ ಕಲಿತಿರಬೇಕು. ವಿದ್ಯಾರ್ಥಿ ಐದನೇ ತರಗತಿ ಕಲಿತಿದ್ದವ್ರಿಗೆ ಮಾತ್ರ ಈ ಒಂದು ಅಪ್ಲಿಕೇಶನ್ ಸಲ್ಲಿಸಲು ಬರುತ್ತೆ. ಅರ್ಹತೆಗಳಾಯಿತು. ಇಷ್ಟೆಲ್ಲ ನೀವು ಅರ್ಹತೆಗಳ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡಿದ್ದೀರಾ. ಮತ್ತೆ ಇನ್ನಿತರ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ಸ್ ಕೂಡ ಮಾಡ್ಬೋದು.
ಯಾವೆಲ್ಲ ಡಾಕ್ಯುಮೆಂಟ್ಸ್ಗಳು ತೆಗೆದುಕೊಂಡು ಹೋಗಬೇಕಾಗತ್ತೆ ಈ ಒಂದು ಅರ್ಜಿ ಸಲ್ಲಿಸಲು ಅನ್ನೋದ್ರ ಬಗ್ಗೆ ನೋಡಿ. ಈ ಕೆಳಕಂಡ ದಾಖಲೆಗಳನ್ನು ಅಭ್ಯರ್ಥಿಯು ಅರ್ಜಿ ಸಲ್ಲಿಸುವ ಸಮಯದಲ್ಲಿ ಕರ್ನಾಟಕದ ಕರ್ನಾಟಕದ ವಸತಿ ಶಿಕ್ಷಣ ಸಂಸ್ಥೆ ಸಂಘದ ವ್ಯಾಪ್ತಿಯಲ್ಲಿರುವ ವಸತಿ ಶಾಲೆ ಅಥವಾ ಕಾಲೇಜಿಗೆ ಕಡ್ಡಾಯವಾಗಿ ತೆಗೆದುಕೊಂಡು ಹೋಗಬೇಕಾಗುತ್ತೆ. ಒಂದನೇದು S A T S number. S A T S number ನಿಮ್ಮ ವಿದ್ಯಾರ್ಥಿಯ ಮುಖ್ಯೋಪಾಧ್ಯಾಯರಲ್ಲಿ ಸಿಗುತ್ತೆ, ಅದು ತೆಗೆದುಕೊಂಡು ಹೋಗಬೇಕಾಗತ್ತೆ. ಆಮೇಲೆ ಇತ್ತೀಚಿನ ಭಾವಚಿತ್ರ, ಇತ್ತೀಚಿನ ಭಾವಚಿತ್ರ ಫೋಟೋ ಬೇಕಾಗುತ್ತೆ. ಎರಡು ಅಥವಾ ಮೂರು ಫೋಟೋ ತೆಗೆದುಕೊಂಡು ಹೋಗಬೇಕು. ಮೀಸಲಾತಿ ಪ್ರಯೋಜನ ಪಡೆದಿರುವ ಪಕ್ಷದಲ್ಲಿ ಸಂಬಂಧಪಟ್ಟ ಪ್ರಾಧಿಕಾರದಿಂದ ಜಾತಿ ಮತ್ತು ಆದಾಯ ಪ್ರಮಾಣಪತ್ರ, two A two B third A third B category one S C S T ಎಲ್ಲ ವಿದ್ಯಾರ್ಥಿಗಳು ಕೂಡ ಅವರಿಗೆ ಸಂಬಂಧಪಟ್ಟ ಕಾಸ್ಟ್ ಇನ್ಕಮಲ್ಲಿ ತೆಗೆದುಕೊಂಡು ಹೋಗಬೇಕಾಗುತ್ತೆ. ಸ್ಥಳೀಯ ಅಭ್ಯರ್ಥಿಯನ್ನು ರುಜುವಾತುಪಡಿಸಿ ಆಧಾರ್ ಕಾರ್ಡ್ ಕೊಡಬೇಕಾಗುತ್ತೆ. ವಿದ್ಯಾರ್ಥಿ ಆಧಾರ್ ಕಾರ್ಡ್ ಅಥವಾ ರೇಷನ್ ಕಾರ್ಡ್ ಅಥವಾ ಸ್ಥಳೀಯ ಪ್ರಮಾಣಪತ್ರ ಕೂಡ ಅಲ್ಲಿ ಬೇಕಾಗುತ್ತೆ. ಆಧಾರ್ ಕಾರ್ಡ್ ಇದ್ದರೆ ಅಥವಾ ರೇಷನ್ ಕಾರ್ಡ್ ಇದ್ದರೆ ಕೂಡ ಓಕೆ. ವಿಶೇಷ ವರ್ಗಗಳಿಗೆ ಸಂಬಂಧಿಸಿದ ಪ್ರಮಾಣ ಪತ್ರಗಳು ಕೂಡ ಏನಾದರೂ ವಿಶೇಷ ವರ್ಗಕ್ಕೆ ಸಂಬಂಧಪಟ್ಟಿರುವಂಥ ಪ್ರಮಾಣ ಪತ್ರ ಇದ್ದರೆ ಅದು ಕೂಡ ತೆಗೆದುಕೊಂಡು ಹೋಗಬೇಕು. ಇವೆಲ್ಲ ಡಾಕ್ಯುಮೆಂಟ್ಸು ತೆಗೆದುಕೊಂಡು ಹೋದಾಗ ಮಾತ್ರ ಅಲ್ಲಿ ಅರ್ಜಿ ಸಲ್ಲಿಸಲು ಬರುತ್ತೆ. ಹಾಗಾದರೆ ಇದರ ಜೊತೆಗೆ ಒಂದು ಅಪ್ಲಿಕೇಶನ್ ಕೂಡ ಇರುತ್ತೆ. ಒಂದು ಹೊರಗಡೆ ನಿಮ್ಮ ಕಂಪ್ಯೂಟರ್ ಸೆಂಟರ್ಗಳಲ್ಲಿ ಆಗಿರಲಿ ಅಥವಾ ಫಾರ್ಮ್ ಸೆಂಟರ್ಗಳಲ್ಲಿ ಒಂದು ವಸತಿ ಶಾಲೆಗೆ ಸಂಬಂಧಪಟ್ಟಂಥ ಅರ್ಜಿಗಳು ಇರುತ್ತೆ. ಅದು ಇದ್ರೂ ಕೂಡ ಅದನ್ನು ನೀವು ಪ್ರಿಫರೆನ್ಸ್ ಅಡ್ವಾನ್ಸ್ ಆಗಿ ತೆಗೆದುಕೊಂಡು ಹೋಗೋದ್ರಿಂದ ಅಲ್ಲಿ ಡೈರೆಕ್ಟಾಗಿ ಈಸಿಯಾಗಿ ನಿಮಗೆ ಆ ಪ್ರಿಯಾರಿಟಿ ವೈಸ್ ನಿಮಗೆ ಆಪ್ಷನ್ ಎಂಟ್ರಿ, ಆ ಒಂದು ಪ್ರಿಯಾರಿಟಿ ವೈಸ್ ನಿಮಗೆ ಅಪ್ಲಿಕೇಶನ್ ಕೂಡ ಅವರು ಹಾಕಿ ಕೊಡ್ತಾರೆ. ಪ್ರತಿಯೊಬ್ಬ ಪೋಷಕರು ಮುಖ್ಯವಾಗಿ ಗಮನಿಸಿ, ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಈ ಒಂದು ಅರ್ಜಿ ಸಲ್ಲಿಕೆ ಪ್ರಾರಂಭವಾಗಿದೆ. ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಎಲ್ಲ ವಸತಿ ಶಾಲೆಗಳಲ್ಲಿ ಅಪ್ಲಿಕೇಶನ್ಗಳನ್ನು ಹಾಕ್ತಾ ಇದ್ದಾರೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ತೈದರ ರಾತ್ರಿ ಹನ್ನೆರಡು ಗಂಟೆವರೆಗಿದೆ. ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ತೈದು ಅರ್ಜಿ ಸಲ್ಲಿಕೆಗೆ ಕೊನೆಯ ದಿನಾಂಕವಿದೆ. ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕವಿದೆ ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ತೈದು. ಆದ ಕಾರಣಕ್ಕಾಗಿ ಆದಷ್ಟು ಬೇಗನೆ ಎಲ್ಲ ಪಾಲಕರು ನಿಮ್ಮ ಒಂದು ಮಕ್ಕಳ ಎಲ್ಲ ದಾಖಲಾತಿ ತೆಗೆದುಕೊಂಡೋಗಿ ಸಮೀಪದ ವಸತಿ ಶಾಲೆಗಳಲ್ಲಿ ಅಪ್ಲಿಕೇಶನ್ಗಳನ್ನು ಹಾಕಬೇಕಾಗತ್ತೆ. ಇಷ್ಟೆಲ್ಲ ಆಲ್ರೆಡಿ ನಿಮ್ಗೆ ಎಲ್ಲ ಡಾಕ್ಯುಮೆಂಟ್ಸ್ ತಿಳಿಸಿದ್ದೀನಿ. ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಏನೆಲ್ಲ ತೆಗೆದುಕೊಂಡು ಹೋಗ್ಬೇಕು, ಎಷ್ಟು ಸೀಟುಗಳಿವೆ, ಏನೆಲ್ಲ ಅರ್ಹತೆ ಇದೆ ಎಲ್ಲವನ್ನು ತಿಳಿಸಿದ್ದೀನಿ. ಈಗ ಮುಖ್ಯವಾಗಿ ಪರೀಕ್ಷೆ ಯಾವಾಗಿರುತ್ತೆ, ಆಮೇಲೆ ಪರೀಕ್ಷೆ ಮಾಡಲಲ್ಲಿ ಹೇಗಿರುತ್ತೆ ಮತ್ತು ಏನೆಲ್ಲ ವಿಷಯಗಳು ಒಳಗೊಂಡಿರುತ್ತೆ ಅದನ್ನು ಕೂಡ ತಿಳಿಸಿದ್ದೀನಿ. ಪರೀಕ್ಷೆಯ ವೇಳಾಪಟ್ಟಿ: ಈ ಒಂದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಅರ್ಜಿ ಸಲ್ಲಿಸುವ ವಿದ್ಯಾರ್ಥಿಗಳಿಗೆ ಪ್ರವೇಶ ಪರೀಕ್ಷೆ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಹದಿನೈದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ದಿವಸ ಮಧ್ಯಾಹ್ನ ಎರಡು ಮೂವತ್ತರಿಂದ ನಾಲ್ಕು ಮೂವತ್ತರವರೆಗೆ ನೂರು ಅಂಕಗಳಿಗೆ ಪರೀಕ್ಷೆ ನಿಗದಿಯಾಗಿದೆ. ಪ್ರತಿಯೊಬ್ಬ ಪೋಷಕರ ಗಮನಿಸಿ, ನಿಮ್ಮ ಒಂದು ಮೊರಾರ್ಜಿ ದೇಸಾಯಿ ಈ ಒಂದು ಪರೀಕ್ಷೆ ಇರೋದು ವಿದ್ಯಾರ್ಥಿಗಳ ಮೊರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆ ದಿನಾಂಕ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದರ ಶನಿವಾರ ದಿವಸ ಎರಡು ಮೂವತ್ತರಿಂದ ನಾಲ್ಕು ಮೂವತ್ತರವರೆಗೆ. ಅಂದರೆ ಆದಷ್ಟು ಬೇಗನೆ ಹೋಗಿ ವಿದ್ಯಾರ್ಥಿಗಳು ತಲುಪಿ ಎಲ್ಲ ಒಂದು ರೂಲ್ ನಂಬರನ್ನು ಚೆಕ್ ಮಾಡಿಕೊಂಡು ಎರಡು ಮೂವತ್ತರಿಂದ ನಾಲ್ಕು ಮೂವತ್ತರವರೆಗೆ ಪರೀಕ್ಷೆಯನ್ನು ಬರೀಬೇಕಾಗತ್ತೆ. ಒಟ್ಟು ಎರಡು ಗಂಟೆ ಕಾಲಾವಕಾಶ, ನೂರು ಅಂಕಗಳಿಗೆ ಪರೀಕ್ಷೆ ಇರುತ್ತೆ. ಈ ಒಂದು ಮಾಹಿತಿಯನ್ನು ಪ್ರತಿಯೊಬ್ಬ ಯಾವೆಲ್ಲ ವಿದ್ಯಾರ್ಥಿಗಳ ಪೋಷಕರು ಮೊರಾರ್ಜಿ ದೇಸಾಯಿ ಅಪ್ಲಿಕೇಶನ್ ಹಾಕಲು ವೇಟ್ ಮಾಡ್ತಾ ಇದ್ದಾರೆ, ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ. ಮತ್ತೆ ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. ಧನ್ಯವಾದಗಳು.